ಹಲೋ ಎಲ್ಲರಿಗೂ, welcome to Ani Amma Aduge. ಇವತ್ತು ನಾವು ಏನು ಸ್ಪೆಷಲ್ ತಂದಿದ್ದೀವಿ ಅಂತಂದರೆ ದೋಸೆ ಜೊತೆ ಪಡ್ಲಕಾಯಿ ಪಲ್ಯ. ಸೊ ಇದು ತುಂಬ ಚೆನ್ನಾಗಿರುತ್ತೆ. ಇದು ತುಂಬ ಸ್ಪೆಷಲ್ ಆ್ಯಕ್ಚುಲಿ, ತುಂಬ ಜನ ತಿಂದಿರಲ್ಲ, ಟ್ರೈ ಮಾಡಿ ಮತ್ತೆ ಮತ್ತೆ ಬೇಕು ಅಂತ ಹೇಳ್ತೀರಾ. ಐಟಮ್ಸ್ ಏನೇನು ತೊಗೋಬೇಕು ಅಂತ ನಾನಿಲ್ಲಿ ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದೀನಿ. ಸೊ ಇದಿಷ್ಟು ಇಷ್ಟೇ ಕ್ವಾಂಟಿಟಿಯಲ್ಲಿ ತೊಗೋಬಿಡಿ. ಫಸ್ಟು ನಾವು ರುಬ್ಕೊಬಿಡ್ಬೇಕು. ಸೊ ಇದಿಷ್ಟು ನಾನು ಪ್ಲೇಟಲ್ಲಿ ಏನು ತೋರಿಸಿದೆ ಅದಷ್ಟು ಮಿಕ್ಸಿಗೆ ಹಾಕ್ಕೊಂಡು ತರಿ ತರಿಯಾಗಿ ರುಬ್ಕೊಳ್ಳಿ. ಅದಾದಮೇಲೆ ಒಗ್ಗರಣೆಗೆ ನಾನಿಲ್ಲಿ ತೋರಿಸ್ತಾ ಇರೋವಂಥ ಐಟಮ್ಸ್ ಹಾಕ್ಕೊಳ್ಳಿ. ಇದೇ ಪಡ್ಲುಕಾಯಿ, ಅದನ್ನು ಸ್ನೇಕ್ ಗಾರ್ಡ್ ಅಂತ ಕರೀತಾರೆ. ಸೊ ಇದನ್ನು ನಾವು 4 ತೊಗೊಂಡಿದ್ದೀವಿ. ಇಲ್ಲಿ ಹೆಸರು ಬೇಳೆ ಮೂಂಗ್ ದಾಲ್ ಅಂತ ಅರ್ಧ ಕಪ್ ತೊಗೊಂಡಿದ್ದೀವಿ. ಅದನ್ನು ನಾವಿಲ್ಲಿ ಬೇಯಿಸ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಕಡಲೆಬೇಳೆನೂ ತೊಗೊಳ್ಳಿ. ಸೊ ಮೊದಲಿಗೆ ನಾವಿಲ್ಲಿ ಕುಕ್ಕರ್ ತೊಗೊಂಡು ಒಂದು 5 ಸ್ಪೂನಷ್ಟು ಎಣ್ಣೆ ಹಾಕ್ಕೋಬೇಕು, because ಅದಷ್ಟು ಹುರ್ಕೊಳ್ಳೋಕೆ ಚೆನ್ನಾಗಾಗಬೇಕಲ್ಲ. ಸೊ ಸಾಸಿವೆ ಹಾಕ್ಕೊಳ್ಳಿ, ಕರಿಬೇವು ಹಾಕ್ಕೊಳ್ಳಿ, ಆನಂತರ ಮೆಣಸಿನ್ಕಾಯು ಹಾಕ್ಕೊಳ್ಳಿ, ಹಾಗೆ ಆನಿಯನ್ಸು ಹಾಕ್ಕೊಳ್ಳಿ. ಸೊ ಇದೆಲ್ಲ ಹಾಕಿದ ನಂತರ ಒಂದು ಸ್ವಲ್ಪ ಎಣ್ಣೆಲಿ ಬಾಡಿಸ್ಕೊಳ್ಳಿ. ಸೊ ಅದ್ರ ಟೇಸ್ಟ್ ಬಿಟ್ಕೋಬೇಕು. ಪ್ಲಸ್ ಇದು ಕಡಲೆಬೇಳೆ ಹಾಕ್ಕೊಳ್ಳಿ 1 ಕಪ್ಪು. ಸೊ ಇದನ್ನು ಒಗ್ಗರಣೆಗೆ ಹಾಕಬಾರ್ದು, ಇದು ಈ ಥರನೇ ಹಾಕಬೇಕು. ಸೊ ಆನಂತರ ಒಂದು ಟೊಮೆಟೊ ಹೆಚ್ಚಿಟ್ಕೊಂಡಿದ್ದೀವಲ್ಲ, ಸೊ ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಆ ನಂತರ ಟೊಮೆಟೊ ಸ್ವಲ್ಪ ಬೆಂದ ನಂತರ ಸೊ ನಾವಿಲ್ಲಿ ಹೆಚ್ಚಿಟ್ಕೊಂಡಿರುವಂಥ ಪಡ್ಲುಕಾಯಿನ ತೊಗೊಂಡು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ವಿ. ಇದು ಸ್ವಲ್ಪ ಹೊತ್ತು ಬಾಡಬೇಕು, ಯಾಕಂದರೆ ಸ್ಮೆಲ್ ಹೋಗೋವರೆಗೂ ಮಾಡ್ಕೊಳ್ಳಿ. ಆನಂತರ ಸ್ವಲ್ಪ ಅರಶಿನ, ಇಲ್ಲೊಂದು 2 ಸ್ಪೂನಷ್ಟು ಖಾರ ಪುಡಿ ಹಾಕೋತಾ ಇದ್ದೀವಿ. ಆನಂತರ ನಾವಿಲ್ಲಿ ಧನಿಯಾ ಪೌಡರ್ ಒಂದು 2ರಿಂದ 3 ಸ್ಪೂನ್ ಹಾಕೋತೀವಿ. ನೀವು ನೋಡಿ ರುಚಿಗೆ ಹೇಗೆ ಬೇಕು ಅಂತ. ಇವಾಗ ಹೆಸರು ಬೇಳೆನ ಬೇಯಿಸಿ ಇಟ್ಕೊಂಡಿದ್ವಲ್ಲ, ಸೊ ಅದನ್ನು ಹಾಕೋತಾ ಇದ್ದೀವಿ. ಸೊ ಇದ್ರ ಜೊತೆನೇ ಮಾಡ್ಬೋದು, ಅದು ಚೆನ್ನಾಗಿ ಬೇಯಲ್ಲ. ಸೊ ಅದಕ್ಕೆ ನಾವು ಸಪ್ರೇಟಾಗಿ ಬೇಯಿಸ್ಕೊಂಡಿದ್ದೀವಿ. ಆವಾಗಲೇ ನಾವು ಮಿಕ್ಸಿಗೆ ಹಾಕ್ಕೊಂಡು ಎಲ್ಲದನ್ನು ರುಬ್ಕೊಂಡ್ವಿ ಅಲ್ವಾ, ಸೊ ಅದನ್ನು ಹಾಕೋತಾ ಇದ್ದೀವಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ದೋಸೆಗೆ ಒಂಚೂರು ತೆಳು ಇದ್ದರೆ ಹತ್ಕೊಂಡು ತಿನ್ನೋಕ್ಕೆ ಮಜಾ ಇರುತ್ತೆ. ಇಲ್ಲಿ ಒಂಚೂರು ಕೊತ್ತಂಬರಿ ಹಾಕ್ಕೊಳ್ಳಿ. 1 ಕಪ್ ಹಾಕ್ಕೊಂಡಿದ್ದೀವಿ ಕೊತ್ತಂಬರಿ ನಾವಿಲ್ಲಿ. ಅದನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮ್ಗೆ ಇನ್ನೂ ನೀರು ಬೇಕಂದರೆ ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಇವಾಗ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ, ಇದು ನಾನು ಫಸ್ಟ್ ಟೈಮ್ ತಿಂದಿದ್ದು, ತುಂಬ ಚೆನ್ನಾಗಿದೆ, ಟ್ರೈ ಮಾಡಿ. ಅದಾದಮೇಲೆ ಕುಕ್ಕರಲ್ಲಿ ಒಂದು ವಿಸಿಲ್ ಹಾಕಿಸ್ಕೊಳ್ಳಿ. ಸೊ ಇವಾಗ ನಾವು ದೋಸೆ ಮಾಡೋದು ಹೆಂಗಂತ ಸಿಂಪಲಾಗಿ ಹೇಳ್ಬಿಡ್ತೀವಿ. ನೀವು 1 ಗ್ಲಾಸ್ ಅಕ್ಕಿ ತೊಗೊಂಡ್ರೆ 1/4 ಗ್ಲಾಸಷ್ಟು ಉದ್ದಿನ ಬೇಳೆ ತೊಗೊಳ್ಳಿ, 1/4 ಗ್ಲಾಸಷ್ಟು ಅವಲಕ್ಕಿ ತೊಗೊಳ್ಳಿ, ಮತ್ತು 1/4 ಗ್ಲಾಸಷ್ಟು ಕಡಲೆಬೇಳೆ ತೊಗೊಳ್ಳಿ. ನೀವು ಯಾವ ಗ್ಲಾಸ್ ತೊಗೋತೀರಾ ಅದು. ಆಮೇಲೆ 1 ಸ್ಪೂನ್ ಮೆಂತ್ಯ. ಇಲ್ಲಿ ನಾವು ಒಂದು 6 to 8 hours ನೆನೆಸಿಟ್ಟು ರುಬ್ಬಿದ್ದೀವಿ. ಉಪ್ಪು ಹಾಕ್ಕೊಂಡು ಕಲಿಸ್ಕೊಂಡು ದೋಸೆ ಬಿಡಬೇಕಷ್ಟೆ.
ಹೆಂಚು ಕಾದಿದೆ. ನಾವಿಲ್ಲಿ ಮಸಾಲ ದೋಸೆ ಥರ ಬರ್ತಾ ಇದೆ ಅನಿಸುತ್ತೆ. <laughs> ಸೊ ನಾವಿಲ್ಲಿ ನಾರ್ಮಲ್ ದೋಸೆ ಹಾಕೋತಾ ಇದ್ದೀವಿ. ಸೊ ನೋಡಿ, ಇಲ್ಲಿ ಪಲ್ಯ ರೆಡಿ ಇದೆ. ಇದ್ರ ಜೊತೆ ತಿಂದು ನೋಡಿ, ಅದ್ಭುತವಾಗಿರುತ್ತೆ. ಇದು ನಮ್ಮ ಅತ್ತೆದು special recipe. I love this. So everybody, thank you for watching. Like, comment and subscribe. Take care.